ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಇದು ನಮ್ಮ ಇಮ್ಮಡಿ ಪುಲಕೇಶಿ ಮಹಾರಾಜರ ಬಗ್ಗೆ ಐತ್ರಿ. ಏನಂದ್ರ ಅವ್ರದ್ದು ಒಂದ ಅವ್ರು ಭಾಳ ಕೆಟ್ಟ ಅನಾಹುತ ಅಂತ ನಾವು ಒಟ್ಟ ಅರಬ್ಬರು ಭಾರತದ ಮ್ಯಾಗ ದಾಳಿ ಮಾಡೋಣ ಅಂತ ಅನ್ಕೊಂಡಿದ್ರ, ಆದ್ರ ಅಲ್ಲಿ ಒಬ್ಬ ಹುಟ್ಕೊಂಡ್ ಬಿಟ್ಟಿದ್ದ ಟೊಟಿಗೆ. ಅವ ಯಾರಂತ ಗೊತ್ತತ್ಲ ನಿಮಗೆ? ಪೈಲಾನ ಹೇಳಿದ ನಮ್ಮ ಹಿಮ್ಮಡಿ ಪುಲಕೇಶಿ ಅವ್ರು ಭಾರತಕ್ಕೆ ಬರಲಿ ಅರಬ್ಬರು ಅಂತೇಳಿ ಸ್ವಾಗತ ಮಾಡತ್ತಿದ್ದವು. ಅವಾಗಿನ ಕಾಲದಾಗ ಅರಬ್ಬರು ಬರಲಿ ಭಾರತಕ್ಕೆ, ಲೌಡಿಕೆ ಬಾಳಗಳು ಅಂತೇಳಿ ಅವಾಗ ಸ್ವಾಗತ ಮಾಡತ್ತಿದ್ದವು, ಬರ್ಲವ್ರು ಸುಳಿ ಮಕ್ಳು ಅಂತೇಳಿ. ಇದನ್ನು ಕೇಳಿ ನನಗೂ ಭಾಳ ಅನಾಹುತ ಅನಿಸ್ತು. ನಮ್ಮ ಇಮ್ಮಡಿ ಪುಲಕೇಶಿ ಮಹಾರಾಜರ ಹೆಸರು ಹೆಂಗಿತ್ತಂದ್ರ, ಅವನವನ ಹಡ್ಲಿ ಇಮ್ಮಡಿ ಪುಲಕೇಶಿ ಮಹಾರಾಜರು ಅವ್ರದ್ದು ಏನೈತಿಲ್ಲ ಫೋಟೋ ಹಿಂದೆ ಮಹಾ ಅವತಾರ ಹಂದಿ ಐತ್ರಲ್ಲ, ಅದು ನಂಗೆ ಭಾಳ ಲೈಕ್ ಆಕೈತಿ. ಆ ಫೋಟೋದಾಗ ಅದನ್ನ ನೋಡಿದಾಗ ಒಮ್ಮೆ, ಇಮ್ಮಡಿ ಪುಲಕೇಶಿ ಬಟ್ಟೆ ನೋಡಿದಾಗ ಒಮ್ಮೆ ನನಗೆ ಭಾಳ ಇಷ್ಟ ಆಕೈತ್ರಿ ಅದು, ಗೊತ್ತೈತ್ರಿ. ನೋಡಿ, ಕಾಲ ಒಂದು ಹುಳ ಒಂದು ಬರತೈತ್ರಿ ಇಲ್ಲಿ. ಇಂತಲ್ಲಿ ನಿಂತು ವಿಡಿಯೋ ಮಾಡೋದಾಗೈತೆ. ಇರ್ಲಿ, ಅರಬ್ಬರು ಭಾರತದ ಮ್ಯಾಗ ದಾಳಿ ಮಾಡೋಣ ಅಂತ ಅನ್ಕೊಂಡಿರ, ಆದ್ರ ಅಲ್ಲಿ ಒಬ್ಬ ಇದ್ದಲ್ಲ ಇಮ್ಮಡಿ ಪುಲಕೇಶಿ ಮಹಾರಾಜ ನಾವ, ಅವ್ನು ನೋಡಿ ಕಪ್ಪಾಗಿದಾರ ಅವ್ರು. ಇಲ್ದ್ರ ಅವಾಗ ಭಾರತನ ಇನ್ನಟ್ ಹೇಳ್ತೀನಿ ಶುಕ್ಕಿರೋರು. ಇರ್ಲಿ, ಈ ಜೈ ಇಮ್ಮಡಿ ಪುಲಕೇಶ, ಜೈ ಕರ್ನಾಟಕ. ಇಷ್ಟೇ ಏನು ಹೇಳಕ್ ಬರುದಿಲ್ರಿ. ನಮ್ಮ ಇಮ್ಮಡಿ ಪುಲಕೇಶಿನ ನಂಬರ್ ನಂಬ್ರಿ ಬಿಡ್ರಿ. ಅವ್ನು ನಾನು ಕನ್ನಡನ ನನ್ನ ತಾಯಿ ಅಂತ ಹೇಳಿದಾನ ಅವಾಗಿನ ಕಾಲದಾಗ. ಈಗಿನ ಹಡಿಸಿ ಮಕ್ಳು ಅವನು ಅವನ ಅಲ್ಲಿ ಒಂದು ವಿಡಿಯೋ ನೋಡಿ ನಿಂಗೆ ಕನ್ನಡ ಧ್ವಜ ಅಲ್ಲಿ ಹಾಕಾಕ್ ಹೋದ್ರೆ ಐಕ್ ಬಿಡುವಾಳ. ಇಂಥ ಮಂದಿ ಐತ್ರಿ. ಇರಲಿ, ಕನ್ನಡವೇ ನನ್ನ ತಾಯಿ ಅಂತ ಹೆಂಗೆ ಇಮ್ಮಡಿ ಪುಲಕೇಶಿ ಇದಲ್ಲ, ಹಂಗೆ ನೀವು ನೀವು ಹುಟ್ಟಿದ ಕನ್ನಡ ತಾಯಿ ನಮ್ಮ ಅವ್ವನ ಅಂತ ತಿಳ್ಕೊರಿ. ಸಬ್ಸ್ಕ್ರೈಬ್ ಮಾಡಿರಿ.